ಹಾಯ್ ಸ್ನೇಹಿತರೆ, ಇವತ್ತು ನಾವು ಉತ್ತರ ಕರ್ನಾಟಕ ಸ್ಪೆಷಲ್ ಹೂರ್ಣದ ಹೋಳಿಗೆ ಹೆಂಗೆ ಮಾಡೋದಂತ ನೋಡೋಣ ಬರ್ರಿ. ಎಲ್ಲರೂ ಯೂಶ್ವಲಿ ಬೆಲ್ಲದಿಂದ ಹೋಳಿಗೆ ಮಾಡ್ತಾರೆ, ಬಟ್ ನಾವು ಇವತ್ತು ಸಕ್ಕರೆಯಿಂದ ಮಾಡೋಣ. ಸೊ ಅದನ್ನು ಮಾಡೋಕೆ ಐದು ಗ್ಲಾಸ್ ನೀರನ್ನು ಕುಕ್ಕರ್ಗೆ ಹಾಕ್ಕೊಂಡು ಕುದಿಯೋಕೆ ಇಡೋಣ. ನೆಕ್ಸ್ಟ್ ಅದೇ ಗ್ಲಾಸಿಂದ ಒಂದು ಗ್ಲಾಸ್ ಆಗುವಷ್ಟು ಬ್ಯಾಳಿ ತೊಗೊಂಡು ಒಂದು ಬುಟ್ಟಿ ಒಳಗೆ ಹಾಕ್ಕೊಂಡು ಅದಕ್ಕೆ ಒಂದು ಟೇಬಲ್ ಸ್ಪೂನ್ ಆಗುವಷ್ಟು ಗಾಣದೆಣ್ಣೆ, ಅಡುಗೆ ಎಣ್ಣೆನ ಹಾಕ್ಕೊಂಡು ಚಂದಂಗ ಮಿಕ್ಸ್ ಮಾಡ್ಕೊಳ್ಳೋಣ. ಅದು ಪೂರ್ತಿ ಎಲ್ಲ ಬ್ಯಾಳಿಗೂ ಹತ್ತುವಷ್ಟು ಮಿಕ್ಸ್ ಮಾಡ್ಕೋಬೇಕು. ನೆಕ್ಸ್ಟು ಆ ಕುದೀತಾ ಇರೋ ನೀರಿಗೆ ಬ್ಯಾಳಿನ ಹಾಕಿ ಮುಚ್ಚಿಟ್ಬಿಡಬೇಕು. ಅದು ಎಷ್ಟಂದ್ರೆ ಒಂದು ಐದಾರು ವಿಜಲ್ ಆಗುವಷ್ಟು ನೀವು ಬ್ಯಾಳಿನ ಕುದಿಸ್ಬೇಕು. ಸೊ ನೆಕ್ಸ್ಟ್ ಹೋಳಿಗೆ ಮಾಡೋಕೆ ಬೇಕಾಗಿರೋ ಐಟಮ್ ಅಂತಂದ್ರೆ ಅದು ಕನಕ. ಅದನ್ನು ರೆಡಿ ಮಾಡ್ಕೊಳ್ಳೋನು ಬರ್ರಿ. ಗೋಧಿ ಹಿಟ್ಟು ತೊಗೊಂಡು ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಸ್ವಲ್ಪ ಅರಿಶಿನ ಹಾಕ್ಕೊಂಡು ಚಂದಂಗೆ ಮಿಕ್ಸ್ ಮಾಡಿಕೊಂಡು ಹಿಟ್ಟನ್ನು ಮೆದುವಾಗಿ ನಾದ್ಕೋಬೇಕು. ಹೋಳಿಗೆ ಮಾಡೋಕೆ ಕನಕ ಎಷ್ಟು ಮೆತ್ತಗಿರ್ತದಲ್ಲ ಅಷ್ಟು ಚಂದ ಹೋಳಿಗೆ ಬರ್ತಾವೆ. ಸೊ ಕನಕ ರೆಡಿ ಮಾಡ್ಕೊಂಡು ಇಟ್ಕೊ. ಆಫ್ಟರ್ ಐದರಿಂದ ಆರು ವಿಜಲ್ ಆದ ನಂತರ ಬ್ಯಾಳಿಯನ್ನು ತೆಗೆದು ನೋಡ್ರಿ, ಅವು ಪೂರ್ತಿ ಮೆತ್ತಗಂದ್ರೆ ಮೆತ್ತಗೆ ಕುದ್ದಿರಬೇಕು. ಅವು ಕೈಯಾಗ ಹಿಡಿದು ನೋಡ್ರೆ ನಿಮ್ಗೆ ಕೈಯಾಗ ಅವು ಪುಡಿ ಆಗಬೇಕು, ಅಷ್ಟು ಚಂದಂಗೆ ಅವನ್ನ ಕುದಿಸ್ಕೊಂಡ್ಬಿಡ್ರಿ. ಅವು ಕುದ್ದಿಲ್ಲ ಅಂತಂದ್ರೆ ಮತ್ತೆ ನೀವು ಹಾಕಿ ಕುಕ್ಕರ್ನಾಗ ವಿಜಲ್ ಹೊಡ್ಯಾಕೆ ಇಡ್ರಿ. ಸೊ ನಮ್ಮ ಅಂತೂ ಎಲ್ಲ ಬ್ಯಾಳೆ ಕುದ್ದಿದ್ದು, ಅದನ್ನು ಒಂದು ಜರಡಿ ತೊಗೊಂಡು ಅದಕ್ಕೆ ಹಾಕ್ಕೊಂಡು ಅವೆಲ್ಲ ನೀರನ್ನು ಚಂದಂಗೆ ಸೋಸಿ ತಕ್ಕೊಂಬಿಡ್ರಿ. ಪೂರ್ತಿ ನೀರು ಹೋಗುವವರೆಗೂ ನೋಡ್ರಿ, ಈ ಥರ ನೀರೆಲ್ಲ ಹೋಗೋ ಥರ ನೀವು ಅದನ್ನು ಸೋಸ್ಕೊಂಡ್ಬಿಟ್ಟು ಮತ್ತು ಕುಕ್ಕರ್ ಮೇಲಿಟ್ಟು ಅದಕ್ಕೆ ಸೊ ಅದಕ್ಕೆ ಒಂದು ಗ್ಲಾಸ್ ಆಗುವಷ್ಟು ಸಕ್ಕರೆ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳೋಣ್ರಿ. ಆ ಮಿಕ್ಸ್ ಮಾಡ್ಕೊತಾ ಇರುವಾಗ ನೀವೇನು ಮಾಡ್ಬೇಕಂದ್ರೆ ಅದು ತಳಕ್ಕೆ ಒಂದೊಂದು ಸಲ ಹತ್ಕೊಂಡು ಬಿಡುತ್ತೆ. ಅದು ಹತ್ಕೊಳ್ದೇ ಇರುವಂಗೆ ಪದೇ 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 ತಿರುಗ್ತಾ ಇದ್ರೆ ಅದು ಸ್ವಲ್ಪ ಹೊತ್ತಾದ ನಂತರ ಅದೇನಾಗುತ್ತೆ ಅಂದ್ರೆ ಗಟ್ಟಿ ಆಗಿಬಿಡುತ್ತೆ ರೀ. ಅದಕ್ಕೆ ನೀವು ಪುಡಿ ಮಾಡಿಕೊಂಡು ಸ್ವಲ್ಪ ಮಟ್ಟಿಗೆ ಏಲಕ್ಕಿ ಹಾಕೋಬೇಕ್ರಿ. ಏಲಕ್ಕಿ ಹಾಕೊಳ್ಳೋದ್ರಿಂದ ಏನಾಗುತ್ತೆ ಅಂದ್ರೆ ಅದ್ರ ಸ್ವಲ್ಪ ಘಮ ಬಂತಂದ್ರೆ ತಿನ್ನೋದಕ್ಕೆ ಮಸ್ತ್ ಅನಿಸ್ತೈತಿ. ಸೊ ಆಲ್ಮೋಸ್ಟ್ ನಮ್ಮ ಬ್ಯಾಳಿ ಎಲ್ಲ ಚಂದಂಗೆ ಕುದ್ದು ಏಲಕ್ಕಿ ಸಕ್ಕರೆ ಜೊತೆ ಮಿಕ್ಸ್ ಆಗೈತಿ. ಬಟ್ ಇದ್ರೊಳಗೆ ಸಣ್ಣ ಸಣ್ಣ ಬ್ಯಾಳಿ ಇರ್ತಾವ್ರಿ. ಆ ಬ್ಯಾಳಿ ಎಲ್ಲನೂ ಹೋಗುವಂಗೆ ನಾವು ಏನು ಮಾಡ್ಬೇಕಂದ್ರೆ ಒಂದು ಜರಡಿ ಒಳಗೆ ಹೂರ್ಣನ ಹಾಕ್ಕೊಂಡು ಅದನ್ನು ಒಂದು ಗ್ಲಾಸು ಬಟ್ಲ ಏನಾರ ತೊಗೊಂಡು ನಾವು ಹರ್ಕೊಂಬಿಡ್ಬೇಕು. ಸೊ ಈ ಥರ ಹರ್ಕೊಳ್ಳೋದ್ರಿಂದ ಪರ್ಫೆಕ್ಟಾಗಿ ಹೂರ್ಣ ರೆಡಿ ಆಗುತ್ತೆ. ಕೆಲವೊಬ್ರು ಯೂಶ್ವಲಿ ಏನು ಮಾಡ್ತಾರೆ ಅಂತಂದ್ರೆ ಮಿಕ್ಸಿ ಜಾರಿಗೆ ಹಾಕಿ ಮಿಕ್ಸರ್ ಒಳಗೆ ಹೂರ್ಣ ಮಾಡ್ಕೊತಾರೆ. ಬಟ್ ನನಗೆ ಇದು ಕಂಫರ್ಟೇಬಲ್ ಆಗ್ತೈತಿ. ಬಟ್ ಅದಕ್ಕೆ ನಾವು ಇದನ್ನು ಮಾಡೀವಿ, ಜರಡಿ ಒಳಗೆ ಮಾಡ್ತೀವಿ ನಾವು ಯೂಶ್ವಲಿ ಯಾವಾಗೂ ಮಾಡ್ಬೇಕಾದ್ರೆ. ಸೊ ನಮ್ಮ ಹೂರ್ಣ ಅರಿಯೋ ಪೂರ್ತಿ ಪ್ರೊಸೆಸ್ ಆಲ್ಮೋಸ್ಟ್ ಕಂಪ್ಲೀಟ್ ಆಗಾಕೆ ಬಂದೈತಿ. ಈಗ ನೋಡ್ಬೋದು ನೀವು ಕೆಳಗೆ ಹೂರ್ಣ ಎಷ್ಟು ಚಂದ ಎಷ್ಟು ನುಣ್ಣಗೆ ಹೂರ್ಣ ಜರಡಿ ಒಳಗಿಂದ ಕೆಳಗೆ ಬಿದ್ದಿರ್ತೈತಿ ಅಂತಂದ್ರೆ ಅದನ್ನು ಉಂಡೆ ಮಾಡಿಕೊಂಡು ಇಟ್ಕೊಂಡ್ಬಿಡ್ರಿ ಒಂದು ಸೈಡಿಗೆ. ಸೊ ನೋಡ್ರಿ, ನಾವು ಆಗಲೇ ಕನಕ ಮಾಡಿ ಇಟ್ಕೊಂಡಿದ್ವಿ. ನಾವು ಹೋಳ್ಗೆ ಲಟ್ಸೋಕ್ಕೂ ಮುಂಚೆ, ಹೂರ್ಣ ಅರಿಯೋಕ್ಕಿಂತ ಮುಂಚೆ ಒಂದು ಹತ್ತು ನಿಮಿಷ ಕನಕ ರೆಡಿ ಮಾಡಿ ಇಟ್ಕೊಂಡ್ವಿ ಅಂತಂದ್ರೆ ಅದು ಫುಲ್ ಸಾಫ್ಟ್ ಸಾಫ್ಟಾಗಿ ಮೆತ್ತಗಾಗಿರ್ತೈತಿ. ಸೊ ಅದು ಹೋಳ್ಗೆ ಮಾಡೋಕೆ ಈಸಿ ಆಗುತ್ತೆ ನಿಮ್ಗೆ.
ಸೊ ಈಗ ನೋಡ್ರಿ, ಒಂದು ಸ್ವಲ್ಪ ಅಡುಗೆ ಎಣ್ಣೆನ ಕೈಗೆ ಹಚ್ಕೊಂಡು ನಾವೇನು ಮಾಡ್ಬೇಕಂತಂದ್ರೆ ಕಣಕ ಒಂದು ಸ್ವಲ್ಪ ಅದ್ರೊಳಗೆ ಒಂದು ಉಂಡೆ ಅಷ್ಟು ತೊಗೊಂಡು ಅದ್ರೊಳಗೆ ಈ ಹೂರ್ಣನ ನಾವೇನು ಮಾಡ್ಬೇಕಂದ್ರೆ ಸ್ಟಫಿಂಗ್ ಮಾಡಿಕೊಂಡು ಅದನ್ನು ಪೂರ್ತಿ ರೌಂಡಾಗಿ ಅದು ಹೊರಗಡೆ ಬರದೇ ಇರೋ ಥರ ಮಾಡ್ಕೋಬೇಕು. ಈ ಥರ ನೋಡಿ, ಈ ಥರ ಮಾಡ್ಕೊಂಡ್ರೆ ಅದಕ್ಕೆ ಸ್ವಲ್ಪ ಸ್ವಲ್ಪ ಎಣ್ಣೆ ಹಚ್ಕೋಬೇಕು ಮ್ಯಾಲೆ, ಹಂಗೆ ತೀಡೋದಕ್ಕೆ ಈಸಿ ಆಗುತ್ತೆ. ಸೊ ಇವಾಗ ನಾವು ಹೋಳ್ಗೆ ಥರ ಅದನ್ನು ತೀಡ್ಕೊಂಬಿಡೋಣ್ರಿ. ನೋಡಿ, ಶೇಪ್ ಎಷ್ಟು ಚಂದ ಬರಾಕತ್ತೈತಿ. ಇದೇನು ಈ ಕಡೆ ಡೊಂಕ್ ಆಗತ್ತಿಲ್ಲ, ಏನಾಗತ್ತಿಲ್ಲ, ಪರ್ಫೆಕ್ಟ್ ಹೋಳ್ಗೆ ಶೇಪ್. ನೋಡ್ರಿ ಎಷ್ಟು ಮಸ್ತ್ ಬರತ್ತಾವ ಹೋಳ್ಗೆ. ನೆಕ್ಸ್ಟ್ ಅದನ್ನು ನಾವು ಹೋಳ್ಗೆ ಶೇಪ್ ಬರುವಂಗೆ ರೌಂಡ್ ಹಂಗೆ ತಿಳ್ಕೊಂಬಿಡೋಣ್ರಿ. ತಿರುವಿ ಹಾಕಿ ತಿರ್ ತಿಳ್ಕೊಳ್ಳೋಣ ಎರಡು ಕಡೆ. ನೋಡ್ರಿ ಎಷ್ಟು ಚಂದ ರೌಂಡ್ ಶೇಪ್ ಬಂದೈತೆ ಅದಕ್ಕೆ. ಹೋಳ್ಗೆ ಎಲ್ಲೂ ಹರಿದಿಲ್ಲ, ಏನೂ ಆಗಿಲ್ಲ ನೋಡ್ರಿ. ಈಗ ನೆಕ್ಸ್ಟ್ ಅದನ್ನು ಚಂದಂಗೆ ಕಾದೈತೆ ಇಲ್ಲೋ ಕನ್ಫರ್ಮ್ ಮಾಡಿಕೊಂಡು ತವೆ ಒಳಗೆ ಒಂದು ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಅದ್ರ ಮೇಲೆ ಹೋಳ್ಗಿನ ಹಾಕಿ ಬೇಯಿಸ್ಕೊಳ್ಳೋನು. ಈ ಸೈಡು ಅದಕ್ಕೆ ಮ್ಯಾಲಿನ ಸೈಡು ಎಣ್ಣೆ ಹಾಕಿದ್ವಿ ಅಂತಂದ್ರೆ ಚಂದಂಗೆ ಬೈತೈತಿ ನೋಡ್ರಿ. ಈಗ ಕೆಳಗಿಂದು ಒಂದು ಸ್ವಲ್ಪ ಬೇದೈತಿ, ಅದನ್ನು ತಿರುವಿ ಹಾಕೊಳಕತ್ತೀನಿ ಇಲ್ಲಿ ನೋಡ್ರಿ. ಎಷ್ಟು ಚಂದ ಬೇದೈತಿ ಇದು ಹೋಳ್ಗೆ. ಸ್ವಲ್ಪ ಮ್ಯಾಲೂ ಎಣ್ಣೆ ಹಚ್ಕೊಂಡ್ಬಿಡೋಣ್ರಿ. ಆಮೇಲೆ ನಾವು ನೆಕ್ಸ್ಟ್ ತಿರುವಿ ಹಾಕಿದಾಗ ಅದು ಚಂದಂಗೆ ಉಬ್ಬಕ್ಕೆ ಹೆಲ್ಪ್ ಆಗ್ತೈತಿ. ಅದಕ್ಕೆ ಆಲ್ಮೋಸ್ಟ್ ಉಬ್ಬಾಕತೈತಿ ನೋಡ್ರಿ ಹೋಳ್ಗೆ, ಎಷ್ಟು ಚಂದ ರೌಂಡ್ ರೌಂಡ್ ಪೂರ್ತಿ ಉಬ್ಬುತ್ರಿ ಹೋಳ್ಗೆ ಇದೆ. ಸೊ ಫ್ರೆಂಡ್ಸ್ ನೋಡ್ರಿ, ಹೋಳ್ಗೆ ನಮ್ಮದು ರೆಡಿ ಆಗೈತಿ. ನೀವು ಈ ಥರ ಹೋಳ್ಗೆ ಮಾಡ್ಕೊಂಡು ನೋಡ್ರಿ ಮನ್ಯಾಗ, ಭಾಳ ಈಸಿ ಐತಿ ಹೋಳ್ಗೆ ಮಾಡೋದು, ಏನೂ ಡಿಫಿಕಲ್ಟ್ ಇಲ್ದೆ ನೀವು ಮಾಡ್ಬೋದು. Try it at your home and have it.